ಈಗ ಮುಂದೆ ಏನ್ ಮಾಡೋದು, ಏನಾಗ್ತಾ ಇದೆ ಅದ್ನ ಹೇಳಕ್ಕ ಫಸ್ಟ್ ನಾನು.
ನಾನ್ ಯಾಕೆ ಹೇಳಿ ನಿಮ್ಗೆ? ನನಗೂ ನಿನ್ಗೂ ಏನ್ ಸಂಬಂಧ ಇದೆ?
ಮತ್ತೆ ಇಷ್ಟೊತ್ತು ಯಾಕೆ ಕೇಳ್ದೆ ನನ್ಗೆ?
ಈಗ ಮುಗಿಯಕ್ಕೆ ನಿನ್ಗೆ
ಇಷ್ಟೊತ್ತು ಯಾಕೆ ಕೇಳ್ದೆ? ನಾನ್ ಯಾಕೋ ಹೇಳ್ದೆ ಹೇಳಿ ನಿಮ್ಗೆ ಅಂತ ಹೇಳೋ.
ಎಲ್ಲ ಆಗೋಯ್ತಲ್ಲ, ಇನ್ನೇನಿದೆ ನೀವ್ ಹೇಳೋದಿಕ್ಕೆ? ನಿಮ್ದೆಲ್ಲ ಬಂಡವಾಳ ಆಚೆ ಬಂದ್ಬಿಡ್ತು, ಇನ್ನೇನಕ್ ನಾನ್ ನಿನ್ನ ಕೇಳಲಿ?
ಏನಾಗೋಗೈತೆ? ಏನಾಗೋಗೈತೆ?
ನೆನ್ನೆನೆ ಬಿಟ್ನಲ್ಲ, ಇನ್ನೇನಕ್ ಕೇಳಲಿ?
ಏನಾಗೋಗೈತೆ?
ನಿಂದೇನು ನಡಿಯಕ್ಕಿಲ್ಲ ಕಣೋ ಅಪ್ಪ, ನಿಂದು ಏನೂ ನಡಿಯಕ್ಕಿಲ್ಲ.
ಈಗ
ನೀನು ಗುಳ್ಳೆನರಿ ಕೆಲ್ಸ ಮಾಡ್ಕೊಂಡಿರು ಆಯ್ತಾ? ಅವ್ನ್ ಏನೇನ್ ಮಾಡ್ಬೇಕೋ ಮಾಡ್ತಾವನೆ. 420 ಅವನು ಟೋಕನ್ ಗಿರಾಕಿ, ಎಲ್ಲೆಲ್ ಬೇಕೋ ಅಲ್ಲಲ್ಲಿ ಹೇಳ್ತಿದ್ನಲ್ಲ.
ಏನನ್ನ ಹಾಗಿದ್ದು ಸಾಯಲಿ ನಮ್ಗೆ ಬಿಡಿ ಅದು.
ಕೋಡಿಹಳ್ಳಿ ಆಫೀಸಲ್ಲಿ ಇದ್ದಾಗ ಏನ್ ಹೇಳಿದ್ದೆ ಹೇಳು ನೀನು? ನಿನ್ನ ಮನ್ಸಾಕ್ಷಿಗೆ ಎದೆ ತಟ್ಕೊಂಡು ಹೇಳು, ಅಕ್ಕ ಸುಮ್ನಿರಕ್ಕ, ನಾವು ಪರ್ಸನಲ್ ಕಾರಲ್ಲಿ ಓಡಾಡೋ ಟೈಮ್ ಬಂದೈತ್ ನಮ್ಗೆ.
ನಾನಾ?
ಅವನ್ ಹೇಳಿದ್ನ ಇಲ್ವಾ? ನೀನಲ್ಲ, ಅವನ್ ಹೇಳದ್ನ ಇಲ್ವಾ ನಮ್ ಮುಂದೆ?
ಅವನು ಹೇಳಿದ್ದ, ಅವನು ಹೇಳಿದ್ದ ಎಲ್ಲ ಓಡಾಡ್ಸಿ ಓಡಾಡ್ಸಿ ನಾವು ಸುಸ್ತಾಗಿ ಕೂತಿದ್ದೀವಿ ಸುಮ್ಮನೆ.
ಅಲ್ಲ, ಅವನು ಹೇಳಿದ್ದು ಸತ್ಯ ತಾನೆಪ್ಪ.
ಹೌದು, ಇಲ್ಲ ಅಂದವನೇ ಅವನು.
ಹಂಗೆ 15 ದಿನ ಮುಷ್ಕರ ಮುಂದಕ್ಕೆ ತಳ್ಕೊಂಡು ನಾವು ಪರ್ಸನಲ್ ಕಾರಲ್ಲಿ ಹೋಗ್ತೀವಿ, ಸುಮ್ನಿರಕ್ಕ, ಅವ್ರು ಕರೀತಾರೆ ಅಂತ ನಾವ್ ಹೋಗ್ಬಾರ್ದು ಅಂತ ನಮ್ಮನ್ನೆಲ್ಲ ಕೂರ್ಸ್ಕೊಂಡು ಆ ಪಾರ್ಕ್ ಹತ್ರ ಸೈಡ್ ಕರ್ಕೊಂಡೋಗಿ ಹೇಳದ್ನ ಇಲ್ವೋ? ಇವ್ರು ಒಳ ಸಂಚು
ಅಲ್ಲ, ನಾವು ಅಲ್ಲಿ ಕರ್ಕೊಂಡು ಹೋಗ್ಲಿಲ್ವಾ? ನೀನ್ ಎಲ್ಲಿದ್ಯಾ ಸುಮ್ಮನೆ?
ಎಲ್ಲಿಗೆ? ಹೌದಪ್ಪ, ಕಾನ್ಸೆಪ್ಟ್ ಸರಿ ಇದೆ, ನಾವು ಸಪೋರ್ಟ್ ಮಾಡೋಣ ಅಂತ
ಈಗ ಅದಕ್ಕೆ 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 ತಾನೇ ನಾವು ಸೈಲೆಂಟ್ ಆಗಿರೋದು, ಮಾಡ್ಲಿ ಅಂತ ಹೇಳಿ.
ಹಂಗ ಮಾಡಿ ತಾನೆ ಅವಾಗ ಹಾಳ್ ಮಾಡಿದ್ದು. ಅವ್ರು ಕರ್ದಾಗ ಕೈ ಮುಗ್ದು ಕರೆದ್ರಲ್ಲ, 20% ಕೊಡ್ತೀವಿ ಅಂತ ಕರೆದ್ರಲ್ಲ, ಯಾಕೆ ನೀನು ನಾನು ಸತೀಶ್ ಎಲ್ಲ ಅವ್ರು ಎನ್ ಆರ್ ರಮೇಶ್ ಹೋಗ್ಬಿಟ್ಟು ಅಪ್ಪಾಜಿ ಫೋನ್ ಮಾಡ್ಬೇಕು ಅಂತ ಕರ್ಸ್ಕೊಂಡಾಗ ಅಲ್ಲೋಗಿ ಮಾತಾಡ್ದವಲ್ಲ ಬಿಜೆಪಿ ಅವ್ರ ಹತ್ರ, ಇವಾಗ್ಲೇ ಬನ್ನಿ ಕರ್ಕೊಂಬನ್ನಿ ಅಂತ ಹೇಳಿದ್ರಲ್ಲ, ಬಂದ್ರ ನೀವು?
ಇಲ್ಲಿ ಕೇಳಕ ಆಯ್ತು ಸರಿ, ಈ ಕೇಳಕ್ಕೊಳಕ ಈಗ ಅದಕ್ಕಾಗಿನೇ ನಡೀತಾ ಇದೀಯಾ, ಏನೋ ಒಂದ್ ಆಗ್ಲಿ ಬಿಡು ಅಂತ ಸೈಲೆಂಟ್ ಆಗಿ ನಾವು ಸುಮ್ನೆ ಇದೀವಲ್ಲ.
ನೀವು ಸುಮ್ನೆ ಇದ್ದೀರಾ? ಮನೆಯವ್ರ ಕೆಲಸ ಮಾಡ್ಕೊಂಡು ಒಳಗೊಳಗೇನೆ ಏನೇನ್ ಕೆಲಸ ಮಾಡ್ತಾ ಇದ್ರೆ ನನಗ್ ಗೊತ್ತಿಲ್ವಾ? ಎಲ್ಲ ನನಗ್ ಗೊತ್ತು.
ಇದು ಏನು ಮಾಡ್ತಾ ಇಲ್ಲಪ್ಪ.
ಯಾವನ ಅವನು ಗುಂಡಪ್ಪನ ಕೈಲಿ PIL ಹಾಕ್ಸಿದ್ದು? ಯಾವನ ಗುಂಡಪ್ಪ ಅವನು 34 ಗುಂಡಪ್ಪನ ಕೈಲಿ ಯಾರೋ ಅವನು ನಮ್ ಕೂಡ್ದವನಲ್ವಾ?
ಯಾರು ಗುಂಡಪ್ಪನ್ಗೆ ಈಗ ಗೊತ್ತಿಲ್ಲಮ್ಮ ಯಾರದು.
ಅಯ್ಯೋ, ನಿನ್ಗೇನೋ ಗೊತ್ತಿಲ್ಲ ಬಿಡು, ನಿನಗೆ ಎಲ್ ಹಾಕ್ಸ್ತಾ ಇರ್ಲಿಲ್ಲ.
PL ಹಾಕಿರೋ
PIL ಹಾಕ್ಸ ಕುಟ್ಕೊಂಡವನೇ ಈ ಮನೆ ಆಳ ತಿರ್ಬೋಕಿ.
ಯಾರು ಹಾಕಿರೋದು PL?
34 Gundappa,
ಅದ ಅಲ್ಲಿ ಮೀಡಿಯಾದಲ್ಲಿ ನೋಡಕ.
ಅಮೃತೇಶ್ ಮಗಳು ಕೇಸು. ಅಮೃತೇಶ್ ಹತ್ರ ಹೋದವನೇ ಮಾತಾಡ, ಅಲ್ಲಿ ಕಳ್ಸ್ಕೊಟ್ಟವನೇ, ಹಿಂದೆ ಹಿಂದೆ ಪರ್ದೆ ಹಿಂದೆ ಕೆಲಸ ಮಾಡ್ತಾವನೆ, ನಾಮರ್ದನ್ ಕೆಲ್ಸ.
ಅಮೃತ ಅದೇ ಯಾರು ಮಾಡಿದ್ರು ಇಲ್ಲಿಗೆ ಬರೋದಂತ ಗೊತ್ತು ನಮ್ಗೆ.
ಯಾರ್ ಮಾಡ್ದು ಇಲ್ಲಿಗೆ ಯಾಕೆ ಬಂದ್ಬಿಡ್ತೈತೆ? ನಟರಾಜ್ ಶರ್ಮಾ ಕೈಯಲ್ಲಿ ಹಾಕ್ಸಿದಾಯ್ತು, ಆಮೇಲೆ ವೆಂಕಟೇಶ್ ಕೈಯಲ್ಲಿ ಹಾಕ್ಸಿದಾಯ್ತು.
ಮತ್ತೆ ಹಂಗೆ
2023ರಲ್ಲಿ 25ನೇ ತಾರೀಕು ನಾವು ಮುಷ್ಕರ ಮಾಡ್ತೀವಿ ಅಂತ ಕೊಟ್ಬಿಟ್ಟು ಅದಕ್ಕೆ ವೆಂಕಟೇಶ್ ಕೈಯಲ್ಲಿ PIL ಹಾಕ್ಸಿಲ್ವಾ ಅವನು? ಹೇಳು.
ಇಲ್ಲ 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 ಅವೆಲ್ಲ
ಏಯ್ ಸುಳ್, ಅದ್ ಯಾವ ಬಾಯಲ್ಲಿ ಹೇಳ್ತೀಯ ನೀನು? ನಿನ್ಗೆ ಬಾಯಿ ನಾಲ್ಗೆ ಇದೆಯೇನೋ? ನಾಲ್ಗೆಗೆ ಇದಿದೆ ರುಚಿ ನೋಡೋದಕ್ಕೆ, ಮೈಂಡ್ ಇದೆಯಲ್ಲ, ನರಗಳಿದಾವಲ್ಲ, ಮೂಳೆ ಇಲ್ಲ ಅಂದ್ರೆ ನರಗಳಿದೆಯಲ್ಲ. ನಮ್ಮನ್ನೆಲ್ಲ ಎಲ್ಲಿ ಕರ್ಕೊಂಡೋದ ಅವನು? ಲಾಯರ್ ಬಂದ್ಬಿಟ್ಟವ್ರೆ ಬನ್ರಿ ಅಂತ ಅನ್ಕೊಂಡ್ ಕೂಡದ ಆಫೀಸಲ್ಲಿ ಏನಾಗುತ್ತೆ ಏನಾಗುತ್ತೆ ಅಂತ ಮೀಟಿಂಗ್ಗಳು ಮಾಡ್ಕೊಂಡು ಲಾಯರ್ ಫೋನ್ ಮಾಡಿದ ತಕ್ಷಣ ನೀನು ನಾನು ಜಯರಾಮ್ ರಾಥೋಡು ಸತೀಶ ಎಲ್ಲಾರು ಸೆಂಟ್ರಲ್ ಆಫೀಸ್ಗೆ ಓಡಿಲ್ವಾ? ಅಲ್ಲ, ಅವ್ನ್ ಲಾಯರ್ ಬಂದು ಏನೋ ಏನೋ ಅಂತ ಕೇಳಿದ್ರೆ ಆಮೇಲೆ ನಾನೇ ಹಾಕ್ಸಿರೋದಂತ ಒಪ್ಪಣ್ಣ ಇಲ್ವಾ ಅವನು?
ಲಾಯರ್ ಲಾಯರ್ ಇದಕ್ಕೆ ಹೋದಾಗ ಅದು ಲಾಯರ್ ವೆಂಕಟೇಶ್.
ವೆಂಕಟೇಶು. ನಾ PIL ಯಾರು ಹಾಕ್ಸಿದ್ದು ಅವನ ಕೈಯಲ್ಲಿ? ಏನು ಗೊತ್ತಿಲ್ಲದೆ ನಂಗೆ ನೆಂಗನ್ ತರ ಮಾತಾಡ್ತೀಯ, ಎಲ್ಲ ಗೊತ್ತಿದ್ರು ನೀನ್ ಹೇಳ್ತೀನಲ್ಲ ನಸ್ರುಳ ಕೈ ನೀನು.
ನೀನು ಬರೇ ಹಿಂಗೆ ನನ್ನನ್ ಭಯ.
1000 ಜನಕ್ಕೆ ಒಳ್ಳೇದಾಗುತ್ತೆ ಅಂದ್ರೆ 100 ಜನದ್ ನೋಡ್ಬಾರ್ದು. 1000 ಜನಕ್ಕೆ ಒಳ್ಳೇದಾಗೋದಕ್ಕೆ ಹೆಜ್ಜೆ ಎತ್ತಿಡ್ಬೇಕು.
ಇಲ್ಲಿ ಕೇಳಕ, ಇಲ್ಲಿ ಕೇಳಕ, ಈಗ ಅದನ್ನೇ ಹೇಳ್ತಾ ಇರೋದು.
ನೀನ್ ಯಾವ ಕಿತ್ತೋದ್ ಪ್ರಧಾನ ಕಾರ್ಯದರ್ಶಿ, ನೀನೊಬ್ಬ ಕರೆಕ್ಟ್ ಆಗಿದ್ದಿದ್ರೆ ಕೂಟ ಇವತ್ತು ಈ ಲೆವೆಲ್ ಬರ್ತಾ ಇರ್ಲಿಲ್ಲ. ನೀನೊಬ್ಬ ಕರೆಕ್ಟ್ ಆಗಿ ಇಲ್ದಿರ ಇರೋದಕ್ಕೆ ಈ ಕೂಟ ಕುಲ್ಗೆಟ್ ಹೋಗಿ ಹಾಳಾಗ್ ಹೋಗಿರೋದು. ಇನ್ನೇನಿರು ಎಳ್ಳು ನೀರು ಎಲ್ಲ ಬಿಟ್ಬಿಡ್ತಾರೆ ಇರು. ಮುಸ್ಕಾರ ಒಂದು ಮುಗಿಲಿ, ತಿಥಿನೂ ಮಾಡಾಕ್ತಾರ ಬಿಡು ಅವನ್ಗೆ.
ಬಿಟ್ಟಾಯ್ತು, ಬಿಟ್ಟಾಯ್ತು, ಬಿಟ್ಟಾಯ್ತಕ್ಕ, ತಲೆ ಕೆಡ್ಸ್ಕೋಬೇಕು, ಬಿಟ್ಟಾಯ್ತು.
ಬಿಟ್ಟಾಯ್ತು. ನೀವು ಎಲ್ಲಾರ ಮನೇನ ಹಾಳ್ ಮಾಡಿ ಒಂದೊಂದು ಉಸುರು ಉಸುರು ಅಂತಾರಲ್ಲ, ಅವ್ರ ಮನೆಗಳಲ್ಲಿ ಒಬ್ಬ.